ಹಾಂ, ಹೇಳಿ ಸರ್.
ನಮಸ್ಕಾರ, ನಾನು ಪ್ರಭಾಕರ್ ಎಂ ಹದನೂರ್, ರಾಜ್ಯ ಕಾರ್ಯಾಧ್ಯಕ್ಷ, ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿ, ಕರ್ನಾಟಕ ರಾಜ್ಯ, ಮಾಪಣ್ಣ ಹದನೂರ್ ಬಣ. ಮಾದಿಗ ದಂಡೋರ ಹೋರಾಟ ಸಮಿತಿ 1997ರಿಂದ ಮೀಸಲಾತಿಯಲ್ಲಿ ಮಾದಿಗರಿಗೆ ಅನ್ಯಾಯ ಆಗಿದೆ ಅಂತೇಳಿ ಏನು ಕರ್ನಾಟಕ ರಾಜ್ಯದಾದ್ಯಂತ ಹೋರಾಟ ಪ್ರಾರಂಭ ಮಾಡಿದೆ. ಆ ಹೋರಾಟದ ಫಲವಾಗಿ ಇವತ್ತು ಸದಾಶಿವ ಆಯೋಗದ ವರದಿ ಏನು 2012ರಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅದನ್ನು ಸ್ವೀಕಾರ ಮಾಡಿ 10 ವರ್ಷಗಳ ನಂತರ 2023ರಲ್ಲಿ BJP ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿ ಚುನಾವಣೆಯ ಹೊಸ್ತಿಲಲ್ಲಿ ಇರುವಂಥ ಸಂದರ್ಭದಲ್ಲಿ ಒಂದು ರಾಜಕೀಯ ಉದ್ದೇಶಕ್ಕಾಗಿ ಅವರೇನು ಜನಾಂಗವನ್ನು ಬಳಕೆ ಮಾಡಿಕೊಂಡು ಅದು ಇವತ್ತು ಅವರಿಗೆ ಒಂದು ಹಿನ್ನಡೆಯಾಗಿ, BJP ಪಕ್ಷಕ್ಕೆ ಹಿನ್ನಡೆಯಾಗಿ ಕಾಂಗ್ರೆಸ್ ಪಕ್ಷ ಇವತ್ತು ಅಧಿಕಾರಕ್ಕೆ ಬಂದಿದೆ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು 6-7 ತಿಂಗಳ ಕಳೆದ ನಂತರ ಕೂಡ ಜನವರಿ 18ರಂದು ಸಿದ್ದರಾಮಯ್ಯ ನೇತೃತ್ವದ ನಮ್ಮ ಸಚಿವ ಸಂಪುಟ ಸಭೆಯಲ್ಲಿ ಜನವರಿ 18ನೇ ತಾರೀಕು ಕೇಂದ್ರ ಸರ್ಕಾರಕ್ಕೆ ಆರ್ಟಿಕಲ್ 341ಕ್ಕೆ ತಿದ್ದುಪಡಿ ತಂದು ಮೀಸಲಾತಿ ವರ್ಗೀಕರಣವನ್ನು ಜಾರಿಗೊಳಿಸಲಿಕ್ಕೆ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಕೊಡಬೇಕಂತೇಳಿ ಏನು ಕೇಂದ್ರ ಸರ್ಕಾರಕ್ಕೆ ಆ ವರದಿ ಏನು ಶಿಫಾರಸು ಮಾಡಿದ್ದಾರೆ. ಇವತ್ತು ಶಿಫಾರಸು ಮಾಡಿದಂತಕ್ಕಂಥ ಸಂದರ್ಭದಲ್ಲಿ ಈಗಾಗಲೇ ಮತ್ತೆ ಇವತ್ತೇನು ಫೆಬ್ರವರಿ 8, 9ನೇ ತಾರೀಕಿನಿಂದ ಏನು ವಿಧಾನಸಭೆ ಬಜೆಟ್ ಅಧಿವೇಶನ ಏನು ನಡೀತಾ ಇದೆ, ಈ ಬಜೆಟ್ ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳು ಸ್ಪಷ್ಟವಾದಂಥ ನಿಲುವನ್ನು ತೆಗೆದುಕೊಂಡು ಮಾದಿಗ ಏನು ಜನಾಂಗಕ್ಕೆ ಕಳೆದ 30-40 ವರ್ಷಗಳಿಂದ ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರಂಗಗಳಲ್ಲೂ ಈ ಜಾತಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಬಗೆಹರಿಸಲಿಕ್ಕಾಗಿ ಈ ಕೂಡಲೇ ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ಹೇರಲಿಕ್ಕೆ ಮತ್ತೊಂದು ಬಾರಿ ಸರ್ವಪಕ್ಷ ನಿಯೋಗವನ್ನು ಕರ್ಕೊಂಡು ಹೋಗ್ಬೇಕಂತೇಳಿ, ಹಾಗೆ ಮೀಸಲಾತಿ ವರ್ಗೀಕರಣ ಸದಾಶಿವ ಆಯೋಗದ ವರದಿಯ ವಿಷಯದಲ್ಲಿ ತಮ್ಮ ರಾಜಕೀಯ ಸ್ಪಷ್ಟವಾದ ಬದ್ಧತೆಯನ್ನು ತೋರಿಸ್ಬೇಕಂತೇಳಿ ಆಗ್ರಹ ಮಾಡಿ ಬಿಜಾಪುರ ನಗರದಲ್ಲಿ ನಾವೇನು 16ನೇ ತಾರೀಕು ನಮ್ಮ ಮಾದಿಗ ದಂಡೋರ ಜಿಲ್ಲಾ ಅಧ್ಯಕ್ಷರು ಕಳೆದ 25-30 ವರ್ಷದಿಂದ ಈ ಬಿಜಾಪುರ ಜಿಲ್ಲೆಯಲ್ಲಿ ಮಾದಿಗ ದಂಡೋರವನ್ನು ಕಟ್ಟಿ ಬೆಳೆಸಿದಂಥ ಮುತ್ತಣ್ಣ ಸಾಸ್ನೂರವರ ನೇತೃತ್ವದಲ್ಲಿ ನಾವೇನು ಹಲಗೆ ಮೇಳ ಮತ್ತು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಿಜಾಪುರ ನಗರದ, ಬಿಜಾಪುರ ಜಿಲ್ಲೆಯ ಸಾಮಾಜಿಕ ನ್ಯಾಯದ ಪ್ರತಿಪಾದಕರು, ಮಹಿಳೆಯರು, ದಲಿತ ಪರ ಸಂಘಟನೆಗಳು ಹಾಗೂ ಪ್ರಗತಿಪರ ಹಿತಚಿಂತಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ, ಹಾಗೆ ಬಿಜಾಪುರ ಜಿಲ್ಲೆಯ ಎಲ್ಲ ಮಾದಿಗ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಮತ್ತೊಮ್ಮೆ ಮಾದಿಗರ ಒಗ್ಗಟ್ಟನ್ನು ಈ ಪ್ರತಿಭಟನಾ ರ್ಯಾಲಿಯಲ್ಲಿ ಪ್ರದರ್ಶನ ಮಾಡಬೇಕಂತೇಳಿ ನಾನು ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ತೇನೆ.
ಸರ್, ಹೆಸರು?
ತಾರೀಕು ಸರ್, 16ನೇ ತಾರೀಕು ಡಾಕ್ಟರ್ BR Ambedkar ಸರ್ಕಲ್ನಿಂದ ಬಸವೇಶ್ವರ ವೃತ್ತದ ಮಾರ್ಗವಾಗಿ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಬೃಹತ್ ಪ್ರತಿಭಟನಾ ರ್ಯಾಲಿ ಹಲಗೆ ಮೇಳದೊಂದಿಗೆ ನಮ್ಮ ಬಿಜಾಪುರದ ಜಿಲ್ಲಾಧ್ಯಕ್ಷರಾದಂಥ ಮುತ್ತಣ್ಣ ಬಿ ಸಾಸ್ನೂರು ವಕೀಲರವರ ನೇತೃತ್ವದಲ್ಲಿ. ಈ ಕಾರ್ಯಕ್ರಮಕ್ಕೆ ಮಾದಿಗ ಕುಲ ಬಾಂಧವರು ಬಿಜಾಪುರ ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ಈ ಒಂದು ಹೋರಾಟವನ್ನು, ಈ ಸಾಮಾಜಿಕ ನ್ಯಾಯದ ಒಂದು ಹೋರಾಟವನ್ನು, ನಾನ್ ಪೊಲಿಟಿಕಲ್ ಹೋರಾಟವನ್ನು ನೀವೆಲ್ಲರೂ ಬಂದು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತೇಳಿ ನಾನು ನಿಮ್ಮಲ್ಲಿ ಕೋರ್ತೇನೆ.
ವಿಶೇಷ.